Sri harkood ವಾಹಿನಿಗೆ ಸ್ವಾಗತ.
ಓಂ ಪೂರ್ಣಮದಃ ಪೂರ್ಣಮಿದಂ ಪೂರ್ಣಾತ್. ಇಡೀ ಭಾರತ ದೇಶದಲ್ಲಿ ಮೂರು ಸಾವಿರ ದೇಶವನ್ನ ಇಡೀ ಭಾರತ ದೇಶ ತುಂಬ ಸಂಚರಿಸಿ ದಿವ್ಯ ಪ್ರಸಾರ ಮಾಡಿರುವಂತಹ ಕೀರ್ತಿ ಯಾರಿಗಾದರೂ ಸಲ್ತಾ ಇದ್ರೆ ಪರಮ ಪೂಜ್ಯ ಶಿವಾನಂದ ಮಹಾಸ್ವಾಮೀಜಿಯವರಿಗೆ ಸಲ್ತಾ ಇದೆ ಅನ್ನುವಂಥ ಮಾತನ್ನು ಈ ಪವಿತ್ರ ಸಂದರ್ಭದಲ್ಲಿ ಸ್ಮರಿಸಿ, ಇಂದಿನ ಪಾವನ ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಸನ್ಮಾನ್ಯ ಶರಣು ಸಲ್ಗರವರು, ನಮ್ಮ ನಾಡಿನಲ್ಲಿ ಅನೇಕ ಜನ ಶಾಸಕರು ದಿವ್ಯವಾಗಿರುವಂತಹ, ಭವ್ಯವಾಗಿರುವಂತಹ, ಕ್ರಿಯಾತ್ಮಕವಾಗಿರುವಂತಹ ಕಾರ್ಯಗಳನ್ನು ಮಾಡುತ್ತಿರಬಹುದು. ಆದರೆ ನನಗೊಂದು ವಿಶೇಷತೆ ಅನಿಸ್ತಾ ಇದೆ, ಎಲ್ಲಿ ಸತ್ಕಾರ್ಯ ನಡೀತಾ ಇದೆ, ಎಲ್ಲಿ ಧಾರ್ಮಿಕ ಕಾರ್ಯಕ್ರಮ ನಡೀತಾ ಇದೆ, ಎಲ್ಲಿ ಆಧ್ಯಾತ್ಮದ ಕಾರ್ಯ ನಡೀತಾ ಇದೆ, ಆ ಎಲ್ಲ ಕಾರ್ಯಕ್ರಮಕ್ಕೆ ತನು ಮನ ಧನದಿಂದ ಸಹಕರಿಸಿ ಕ್ರಿಯಾತ್ಮಕವಾಗಿ ಕಾರ್ಯವನ್ನು ಮಾಡ್ತಕ್ಕಂಥ ಯಾರಾದರೂ ಶಾಸಕರಿದ್ದರೆ ನಮ್ಮ ಶರಣು ಸಲಗರವರು ಇದ್ದಾರೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ತುಂಬ ಹೃದಯದಿಂದ ಹೇಳ್ತಾ ಇದ್ದೇವೆ. ಹೋದ ಸಲ ಅರವತ್ತೆರಡನೇ ಶಿಕ್ಷಕರ ದಿನೋತ್ಸವದ ಕಾರ್ಯಕ್ರಮದಲ್ಲಿ ಬಸವ ಕಲ್ಯಾಣದಲ್ಲಿ ಆ ಕಾರ್ಯಕ್ರಮದಲ್ಲಿ ಅವರ ಕಿವಿಯಲ್ಲಿ ಒಂದು ಮಾತು ಹೇಳಿದ್ದೆ ನಾನು. ನಾನು ಶಿಕ್ಷಕರ ದಿನಾಚರಣೆಯ ಕಾರ್ಯಕ್ರಮಕ್ಕೆ ಮೂವತ್ತೈದು ವರ್ಷದಿಂದ ಮೂವತ್ತ್ನಾಲ್ಕು ವರ್ಷದಿಂದ ಬರ್ತಾ ಇದ್ದೇನೆ. ಮುಂದಿನ ಶಿಕ್ಷಕರ ದಿನಾಚರಣೆ ಸುಕ್ಷೇತ್ರ ಹಾರಕೂಡದಲ್ಲಿ ಮಾಡುವಂತೆ ನೀವು ಸಮ್ಮತಿಸಿರಿ, ನಿಮ್ಮ ಒಪ್ಪಿಗೆ ಇರಬೇಕು ಅಂತ ತಿಳ್ಕೊಂಡು ಕೇಳಿದಾಗ ಕೇವಲ ಎರಡು ನಿಮಿಷ ವಿಚಾರ ಮಾಡಲಿಲ್ಲ, ನೇರವಾಗಿ ಎದ್ದು ನಿಂತು ಅನೌನ್ಸ್ ಮಾಡಿರ್ತಕ್ಕಂತಹ ಶಾಸಕರು ಯಾರಂದ್ರೆ ನಮ್ಮ ಶರಣು ಸಲಗರವರು ಇದ್ದಾರೆ ಅನ್ನುವಂಥ ಮಾತನ್ನು ಬಹಳ ಪ್ರೀತಿಯಿಂದ ಹೇಳ್ತಾ ಇದ್ದೇವೆ. ಆ ದಿಶೆಯಲ್ಲಿ ಇಂದು ಶಿಕ್ಷಕರ ದಿನಾಚರಣೆ, ಅರವತ್ತ್ಮೂರನೇ ಶಿಕ್ಷಕರ ದಿನಾಚರಣೆಯ ಕಾರ್ಯಕ್ರಮವನ್ನು ಇಲ್ಲಿ ಯಾಕೆ ಮಾಡಿದ್ವಿ ಅಂತಂದ್ರೆ, ಮೂವತ್ತ್ನಾಲ್ಕು ವರ್ಷಗಳಿಂದ ನಾನು ಹೋಗ್ತಾ ಇದ್ದೆ, ಅನೇಕ ವರ್ಷಗಳಿಂದ ತಾವು ಕಾರ್ಯಕ್ರಮ ಬಸವ ಕಲ್ಯಾಣದಲ್ಲಿ ಮಾಡ್ತಾ ಇದ್ದೀರಿ. ಅಲ್ಲಿ ಏನಾಗ್ತಿತ್ತಂದ್ರೆ ನಮ್ಮ ಹಳ್ಳಿಯ ಶಿಕ್ಷಕರು ಪಟ್ಟಣಕ್ಕೆ ಹೋಗ್ತಾ ಇದ್ದರು. ಎಲ್ಲ ಹಳ್ಳಿಯ ಶಿಕ್ಷಕರು ಬಸ್ಸಿನಲ್ಲಿ, ಮೋಟ್ರ್ ಸೈಕಲ್ನಲ್ಲಿ, ಸೈಕಲ್ ಮ್ಯಾಗ, ಹಿಂದಿನ ಕಾಲಕ್ಕೆ ಮೋಟ್ರ್ ಸೈಕಲ್ ಇದ್ದರು, ಸೈಕಲ್ ಮ್ಯಾಗ ಹೋಗ್ಯಾರ ಎಷ್ಟೋ ಶಿಕ್ಷಕರು. ಅವರೆಲ್ಲ ಹಳ್ಳಿಯ ಶಿಕ್ಷಕರು ಪಟ್ಟಣಕ್ಕೆ ಹೋಗ್ತಾ ಇದ್ದರು. ಆದರೆ ಪಟ್ಟಣದ ಶಿಕ್ಷಕರು ಹಳ್ಳಿಗೆ ಬರಲಿ ಅಂತ ತಿಳ್ಕೊಂಡು ಈ ಕಾರ್ಯಕ್ರಮ ಮಾಡಿ ಅನ್ನುವಂಥ ಮಾತನ್ನು ಬಹಳ ಪ್ರೀತಿಯಿಂದ ಹೇಳ್ತಾ ಇದ್ದೀನಿ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದ್ರೆ, ಹಳ್ಳಿಗಳು ಭಾರತ ದೇಶ ಹಳ್ಳಿಗಳ ದೇಶ. ಮಹಾತ್ಮ ಗಾಂಧೀಜಿಯವರಿಗೆ ಒಬ್ಬರು ಕೇಳ್ತಾ ಇದ್ದಾರೆ, ಏನ್ರಿ ಸರ್ ಅಪ್ಪೋರೇ, ಮಹಾತ್ಮ ಗಾಂಧೀಜಿಯವರೇ ಮಹಾನ್, ನೀವು ವಿಶ್ವಪಿತ ಇದ್ರಿ, ರಾಷ್ಟ್ರಪಿತ ಇದ್ರಿ, ನಿಜವಾಗಿ ದೇವರನ್ನು ನಾವು ಎಲ್ಲಿ ಕಾಣಬೇಕು?
ದೇವರ ನಾಮಸ್ಮರಣೆ ನಾವು ಮಾಡ್ತೀವಿ, ಆದರೆ ದೇವರನ್ನು ನಾವು ಎಲ್ಲಿ ಕಾಣಬೇಕು ಅಂತ ತಿಳ್ಕೊಂಡು ಮಹಾತ್ಮ ಗಾಂಧೀಜಿಯವರಿಗೆ ಹಳ್ಳಿಯಲ್ಲಿ ಒಬ್ಬ ಅನುಭಾವಿ ಕೇಳಿದಾಗ, ಒಬ್ಬ ವಿದ್ವಾಂಸ ಅವರಿಗೆ ಕೇಳಿದಾಗ ಮಹಾತ್ಮ ಗಾಂಧೀಜಿಯವರು ಹೇಳ್ತಾ ಇದ್ದಾರೆ, ನೋಡ್ಬೇಟ, ನಿಜವಾಗಿ ದೇವರು ಎಲ್ಲಿದ್ದಾರಂದ್ರೆ ಗುಡಿಯಲ್ಲಿರ್ಬೋದು, ನಿಮ್ಮ ಭಾವನೆಯಲ್ಲಿರ್ಬೋದು, ಫೋಟೋದಲ್ಲಿ ನಿಮ್ಮ ಭಾವನೆಯಲ್ಲಿರ್ಬೋದು, ಆದರೆ ನಿಜವಾದ ದೇವರು ದೇವತ್ವದ ಶಕ್ತಿ ಎಲ್ಲಿದೆ ಅಂದ್ರೆ ಯಾವ ಹಳ್ಳಿಯಲ್ಲಿ ಹೋಗಿ ಹಳ್ಳಿಯ ರೈತ ನೇಗಿಲ ಮನೆಯಲ್ಲಿ ಹೊಡಿತಾ ಇದ್ದಾನಲ್ಲ, ದೇವರ ಬೆವರ ಹನಿಯನ್ನೇನ ಭೂಮಾತೆಗೆ ಸುರಿಸ್ತಾ ಇದ್ದಾನಲ್ಲ, ಆ ರೈತರ ಹೃದಯದಲ್ಲಿ ದೇವರಿದ್ದಾನೆ ಎನ್ನುವಂಥ ಮಾತನ್ನು ಮಹಾತ್ಮ ಗಾಂಧೀಜಿಯವರು ಹೇಳಿದ್ದಾರೆ. ಅದಕ್ಕಾಗಿ ನಿಜವಾಗಿ ನಮಗೆ ಬಹಳ ಜನ ಹೇಳಿದ್ರು, ಎಂಟು ಕೋಟಿ ರೂಪಾಯಿ ಖರ್ಚಾಗಿದೆ ಈ ಕಲ್ಯಾಣ ಮಂಟಪ. ಅಪ್ಪವರೇ, ಈ ಹಳ್ಳಿಯಾಗ ಯಾಕೆ ಮಾಡಿದ್ರಿ ನೀವು ಎಂಟು ಕೋಟಿ ಖರ್ಚು ಮಾಡಿ? ಕಲಬುರಗಿದಾಗ ಮಾಡಿದ್ರೆ ನಿಮ್ಗೆ ಎರಡು ಲಕ್ಷ ಬರ್ತೀವಿ ಒಂದು ಮದುವೆ ಮಾಡಿದ್ರು ಎರಡು ಲಕ್ಷ. ಆದ್ರೆ ನಾವು ಹಣಕ್ಕಾಗಿ ಕಲ್ಯಾಣ ಮಂಟಪವನ್ನು ಕಟ್ಟಿಸ್ತಾ ಇಲ್ಲಪ್ಪ, ನಮ್ಮ ಹಳ್ಳಿಯ ಒಬ್ಬ ಬಡ ದಲಿತ ಬಾಂಧವ ಬಂಧುಗಳು ಬಂದು ಲಗ್ನ ಮಾಡ್ಕೋಬೇಕು, ಅದಕ್ಕಾಗಿ ನಾವು ಈ ಕಲ್ಯಾಣ ಮಂಟಪ ಕಟ್ತೀವಿ ಅಂತ ತಿಳ್ಕೊಂಡು ಈ ಕಲ್ಯಾಣ ಮಂಟಪ ಫ್ರೀ ಆಗಿರ್ತೀವಿ. ಫ್ರೀ ಕೇವಲ ಹನ್ನೊಂದು ಸಾವಿರ. ಅದೇನಂತಾರಲ್ಲ ಎಲ್ಲ ಮ್ಯಾನೇಜ್ಮೆಂಟ್ ಮಾಡ್ಲಕ್ಕೆ ಬೇಕಲ್ಲ ಎಲ್ಲ ಹುಡುಗರಿಗೆ ಮಾಡೋರಿಗೆ ಕೊಡ್ಲಕ್ಕೆ, ಅದಕ್ಕಾಗಿ ಹನ್ನೊಂದು ಸಾವಿರ. ಇಲ್ಲಿ ಕೊರೋನಾದಾಗ ಈಗ ಹೋದ್ಸಲ ಮೊನ್ನೆ ಲಗ್ನ ತಿಥಿನೇ ಇದ್ದಿಲ್ಲ. ಲಗ್ನ ತಿಥಿ ಇರ್ಲಾರ್ದಂಥ ಸಂದರ್ಭದಲ್ಲಿ ಹಾರಕೂಡ ಮಠದಾಗ ಗರೀಬರು ರೈತರು ಎಷ್ಟು ಜನ ಮಾಡ್ಕೊಂಡು ಹೋದ್ರಂದ್ರೆ ಐವತ್ತು ಲಗ್ನಗಳು ಹಾರಕೂಡ ಮಠದಾಗ ಹಾರಕೂಡ ಮಠದಾಗ. ಈ ಮಾತನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ನಿಜವಾಗಿ ಇವತ್ತ ಆಧ್ಯಾತ್ಮದ ಜೀವನ ನಮ್ಮ ಸಾಧನೆ ಆಗಬೇಕಾದ್ರೆ, ನಿಜವಾಗಿ ನಮ್ಮೆಲ್ಲರಿಗೂ ದೇವರ ಆಶೀರ್ವಾದ ಆಗಬೇಕಾದ್ರೆ ಬಡವರಿಗೆ ರೈತರಿಗೆ ಯಾರು ಸಹಾಯ ಸಹಕಾರವನ್ನು ಕೊಡ್ತಾ ಇದ್ದಾರಲ್ಲ, ಆಗ ಮಾತ್ರ ಆ ದೇಶಕ್ಕೆ ಬೆಲೆ ಬರ್ತಾ ಇದೆ ಅನ್ನುವಂಥ ಉದ್ದೇಶವನ್ನು ಇಟ್ಟುಕೊಂಡು ಇವತ್ತು ಹಳ್ಳಿಯಲ್ಲಿ ಮಾಡಲಿ ಅಂತ ತಿಳ್ಕೊಂಡು, ಇದು ನಾವು ಹಾರಕೂಡ ಮಠದ ಅಧಿಕಾರಿಯಾಗಿ ಕಾರ್ಯಕ್ರಮವನ್ನು ಮಾಡ್ತಾ ಇಲ್ಲ, ಭಾರತ ಮಾತೆಯ ಸೇವಕರಾಗಿ ಕಾರ್ಯವನ್ನು ಮಾಡಿವಿ ಎನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ತಾವೆಲ್ಲ ಅನುಭಾವಿ ಶಿಕ್ಷಕರು ಈ ಪವಿತ್ರ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೀರಿ. ನೀವೆಲ್ಲ ರಾಷ್ಟ್ರವನ್ನು ನಿರ್ಮಾಣ ಮಾಡ್ತಕ್ಕಂಥ, ಯುವ ಪೀಳಿಗೆಯನ್ನು ತಯಾರು ಮಾಡ್ತಕ್ಕಂಥ ದಿವ್ಯವಾಗಿರುವಂಥ ಶಕ್ತಿ ಯಾರ ಯಾರಲ್ಲಿ ಆದರೂ ಇದ್ರೆ ಅದು ಶಿಕ್ಷಕರಲ್ಲಿದೆ ಎನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಬಹಳ ಪ್ರೀತಿಯಿಂದ ಹೇಳ್ತಾ ಇದ್ದೀನಿ. ನೀವೆಲ್ಲರೂ ಒಳ್ಳೆಯ ಕಾರ್ಯವನ್ನು ಮಾಡಿದ್ದೀರಿ, ಅನುಭಾವಿಗಳಾಗಿದ್ದೀರಿ, ಜ್ಞಾನಿಗಳಾಗಿದ್ದೀರಿ, ಅಭ್ಯಾಸವನ್ನು ಮಾಡ್ತಾ ಇದ್ದೀರಿ, ಅಧ್ಯಯನ ಅಧ್ಯಾಪನವನ್ನು ಕೂಡ ಮಾಡ್ತಾ ಇದ್ದೀರಿ. ಈ ಸಂದರ್ಭದಲ್ಲಿ ನಿಮಗೊಂದು ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ. ಮೊಟ್ಟ ಮೊದಲನೆಯದಾಗಿ ದೇವರಂದರೆ ಯಾರು? ಶಿಕ್ಷಕರಿಗೆ ದೇವರ ಸಮಾನದಲ್ಲಿ ಕಾಣ್ತಾ ಇದ್ದಾರೆ. ಅದರ ಮೊಟ್ಟ ಮೊದಲನೇ ದೇವರು ಯಾರಂದ್ರೆ, ಮನೆ ಮೊದಲು ಪಾಠಶಾಲೆ ಜನನಿ ತಾನೇ ಮೊದಲ ಗುರುವು, ಜನನಿಯಿಂದ ಪಾಠ ಜನರೇ ಧನ್ಯರು, ಜನರೇ ಧನ್ಯರು ಎನ್ನುವ ತತ್ವದಂತೆ ನೀವೆಲ್ಲರೂ ಕೂಡ ಶಿಕ್ಷಕರಾಗಿ ಬಾಳೆ ಬೆಳಗಿದ್ರೂ ಕೂಡ ನಿಮ್ಮೆಲ್ಲರ ದೇವತೆ ಯಾರಪ್ಪ ಅಂತಂದ್ರೆ ಆ ಮಾತನ್ನು ನಾನು ವಿಚಾರ ಮಾಡಿ ಹೇಳ್ತಾ ಇದ್ದೀನಿ. ಒಬ್ಬ ಅನುಭಾವಿಗಳಿಗೆ ಕೇಳಿದಾಗ, ಸಂತರಿಗೆ ಕೇಳಿದಾಗ ಸಂತರ ಒಂದು ಮಾತನ್ನು ಹೇಳ್ತಾ ಇದ್ದಾರೆ. ಅಪ್ಪವರೇ, ಜ್ಯೋತಿರ್ಲಿಂಗ ಜ್ಯೋತಿರ್ಲಿಂಗ ಅಂತ ಹೇಳ್ತಾ ಇದ್ದಾರೆ. ಮತ್ತು ಆ ಜ್ಯೋತಿರ್ಲಿಂಗಕ್ಕೆ ಹೋದ್ರೆ ಫಲ ಸಿಗ್ತದೆ ಅಂತ ಕೇಳಿದಾಗ ಸಂತರು ಒಂದು ಮಾತನ್ನು ಹೇಳ್ತಾ ಇದ್ದಾರೆ. ಭಾರತ ದೇಶದ ಸಂತರು ಹನ್ನೆರಡು ಜ್ಯೋತಿರ್ಲಿಂಗಕ್ಕಿಂತಲೂ ಕೂಡ ಶ್ರೇಷ್ಠವಾಗಿರುವಂತಹ ಒಂದು ಸ್ಥಾನ ಇದೆ, ಎಲ್ಲ ಮಂದಿರಕ್ಕಿಂತಲೂ ಕೂಡ ಶ್ರೇಷ್ಠವಾದಂಥ ಒಂದು ಸ್ಥಾನ ಇದೆ. ಆ ಸ್ಥಾನ ಯಾವುದಂದ್ರೆ ನೀವು ಶಿಕ್ಷಕರಾಗಿರ್ಬೋದು, ಬೋಧನೆಯನ್ನು ಮಾಡಬಹುದು, ಇದಕ್ಕಿಂತಲೂ ಕೂಡ ನಿಮಗೂ ಕೂಡ ಒಂದು ಗೌರವಾನ್ವಿತವಾಗಿರ್ತಕ್ಕಂಥ ಒಂದು ಸ್ಥಾನ ಇದೆ. ಆ ಸ್ಥಾನ ಯಾವುದಂದ್ರೆ ನಮಗೆ ಹೊತ್ತು ಹೆತ್ತು ಜನ್ಮವನ್ನು ಕೊಟ್ಟಿರ್ತಕ್ಕಂಥ ಹೆತ್ತ ತಾಯಿಯ ಮಡಿಲೇ ಶ್ರೇಷ್ಠವಾಗಿರುವಂಥ ಸ್ಥಾನ ಎನ್ನುವಂಥ ಮಾತನ್ನು ಭಾರತ ದೇಶದ ಸಂತರು ಹೇಳ್ತಾ ಇದ್ದಾರೆ. ನಮಗೆ ಜಗತ್ತನ್ನು ತೋರಿಸಿರುವಂಥ ತಂದೆ, ನಮಗೆ ಹೆತ್ತ ತಾಯಿಯ ಮಡಿಲು, ನಮಗೆ ಜಗತ್ತನ್ನು ತೋರಿಸಿರ್ತಕ್ಕಂಥ ತಂದೆಯ ಹೆಗಲು, ತಾಯಿಯ ಮಡಿಲು ಮತ್ತು ತಂದೆಯ ಹೆಗಲು ಎಲ್ಲ ಜ್ಯೋತಿರ್ಲಿಂಗಕ್ಕಿಂತಲೂ ಕೂಡ ಶ್ರೇಷ್ಠವಾಗಿರುವಂಥ ಸ್ಥಾನ ಎನ್ನುವಂಥ ಮಾತನ್ನು ಸಂತರು ಹೇಳ್ತಾ ಇದ್ದಾರೆ. ಆ ದಿಶೆಯಲ್ಲಿ ನೀವೆಲ್ಲ ಶಿಕ್ಷಕರ ಮಕ್ಕಳಿಗೆ ಬೋಧನೆಯನ್ನು ಮಾಡ್ತಾ ಇದ್ದೀರಿ. ಅದರಲ್ಲಿ ವಿಶೇಷವಾಗಿ ವಯಸ್ಸಾದಂಥ ತಂದೆ ತಾಯಿಗಳ ಸೇವೆಯನ್ನು ಮಾಡಿದ್ರೆ ನೀವು ಕೇವಲ ಅರವತ್ತು ವರ್ಷ ಅಲ್ಲ, ಎಪ್ಪತ್ತು ವರ್ಷ ಅಲ್ಲ, ನೂರು ವರ್ಷಗಳವರೆಗೆ ಬಾಳ್ತೀರಿ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಆ ದಿಶೆಯಲ್ಲಿ ಅಂಥ ಅನುಭಾವಿಗಳಾಗಿ ತಾವೆಲ್ಲರೂ ಕೂಡ ನಮ್ಮ ಕರೆಗೆ ಓಗೊಟ್ಟು ಇವತ್ತು ಪ್ರೀತಿಯಿಂದ ಭಕ್ತಿಯಿಂದ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೀರಿ. ನಮ್ಮ ಎಲ್ಲ ಕಾರ್ಯಕರ್ತರು ಸರ್ ಅವರು ಹೇಳಿದ್ರು, ಇಲ್ರಿ ಅಪ್ಪವರೇ, ಇದು ಹಳ್ಳಿಯದ ಒಂದು ಸಸ್ಯ ಶಾಸ್ತ್ರ ಕುರ್ಚಿ ಹಾಕಿದ್ರೆ ಸಾಕು ಅಂದರು. ಅದು ಏಳ್ನೂರು ಹೇಳಿದ್ರೆ ನಾವು ಎಂಟುನೂರು ಹಾಕಿದ್ವು. ಆದ್ರೆ ಇದರಲ್ಲಿ ಏನಂದ್ರೆ ಎರಡು ಸಾವಿರ ಜನ ಎಲ್ಲ ಬಂದಿದೆ ಕುರ್ಚಿ ಮತ್ತೆ ತರ್ಸ ಪಾಳಿ ಬಂತು. ಆಗಲೇ ನಮ್ಮ ಡಿ ಡಿ ಪಿ ಅವ್ರಿಗೆ ಹೇಳಿದ್ನ, ಯಾಕಂದ್ರೆ ಕಾರ್ಯಕ್ರಮಕ್ಕೆ ಹೋಗಿದ್ದೇವ್ರಿ, ಕುರ್ಚಿ ಖಾಲಿ ಕುರ್ಚಿ ಖಾಲಿನೇ ಇತ್ತು ಅಂತ ಅನ್ಬಾರ್ದು. ಕಾರ್ಯಕ್ರಮಕ್ಕೆ ಹೋಗಿದ್ದೇವ್ರಿ, ಕುರ್ಚಿನೇ ಸಿಕ್ಕಿಲ್ರಿ ಅನ್ನುವಂಥ ಭಾವನೆ ಬರಬೇಕು. ಅಂಥ ಕಾರ್ಯಕ್ರಮ ಆಗಲಿ ಅನ್ನುವಂಥ ಭಾವನೆ ತಾವೆಲ್ಲರೂ ಕೂಡ ಪ್ರೀತಿ ಭಕ್ತಿಯಿಂದ ಈ ಕಾರ್ಯಕ್ರಮದಲ್ಲಿ ಬಂದಿದ್ದೀರಿ. ಒಂದು ಎರಡೇ ಮಾತುಗಳನ್ನು ಶಿಕ್ಷಕರ ಬಗ್ಗೆ ನಾನು ಲಿಖಿತ ರೂಪದಲ್ಲಿ ಬರೆದುಕೊಂಡು ಬಂದಿದ್ದೇನೆ. ಅದನ್ನು ಇಲ್ಲಿ ಓದಿ ಐದೇ ನಿಮಿಷದಲ್ಲಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ವಿಶ್ವಜ್ಞಾನ ಶ್ರೀಯ ಕಣಜ, ದಾರ್ಶನಿಕರ ತವರು, ಗುರು ಪರಂಪರೆಯ ಪರಂಧಾಮ, ಸಮನ್ವಯ ಸಂಸ್ಕೃತಿಯ ವಿಶಿಷ್ಟ ತಾಣವಾದ ಭಾರತ ಪ್ರಪಂಚದ ದೊಡ್ಡ ಶೈಕ್ಷಣಿಕ ಪ್ರಯೋಗಶಾಲೆಯೂ ಹೌದು. ಭಾರತೀಯರೆಂದರೆ ಬೆಳಕಿನಿಂದ ಬೆಳಕಿನೆಡೆಗೆ, ಮಹಾ ಬೆಳಕಿನ ಪ್ರಾಪ್ತಿಗೋಸ್ಕರ ಶಿಕ್ಷಣವನ್ನೇ ಸಾಧನ ಮಾಡಿಕೊಂಡು ಆ ನಿಟ್ಟಿನಲ್ಲಿ ಪಯಣಿಸುವಂಥವರು.
ಏಷ್ಯಾದ ಬೆಳಕು ಎನಿಸಿದ್ದ ಬುದ್ಧ, ಈ ನಾಡಿನ ಸಾಂಸ್ಕೃತಿಕ ನಾಯಕ ಬಸವಣ್ಣ, ವಿಶ್ವಜ್ಞಾನಿ ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್, ಮಹಾನ್ ತತ್ವಜ್ಞಾನಿ ಶಿಕ್ಷಣ ತಜ್ಞ ಡಾಕ್ಟರ್ ಸರ್ವೇಪಲ್ಲಿ ರಾಧಾಕೃಷ್ಣನ್, ವಂಚಿತ ಸಮುದಾಯಕ್ಕೆ ಶಿಕ್ಷಣದ ಸೌಗಂಧ ನೀಡಿದ ಜ್ಯೋತಿಬಾ ಫುಲೆ, ಈ ದೇಶದ ಮೊದಲ ಗುರುಮಾತೆ ಸಾವಿತ್ರಿಬಾಯಿ ಫುಲೆ, ಮೊದಲ ಮುಸ್ಲಿಂ ಶಿಕ್ಷಕಿ ಫಾತಿಮಾ ಶೇಖ್, ಶಾಹು ಮಹಾರಾಜರು, ಶ್ರೀ ವಿವೇಕಾನಂದರು, ಶ್ರೀ ಅರವಿಂದರು, ಶ್ರೀ ಮಹಾತ್ಮ ಗಾಂಧೀಜಿ, ನಾಲ್ವಡಿ ಕೃಷ್ಣರಾಜ ಒಡೆಯರ್, ಹೀಗೆ ಹಲವಾರು ಮಹಾನುಭಾವರು ಯಾವತ್ತಿಗೂ ಸ್ಮರಣೀಯರು. ಒಂದು ದೇಶದ ಗಟ್ಟಿ ಆತ್ಮನಿರ್ಭರತೆಗೆ ಶಿಕ್ಷಣವೇ ಅಡಿಪಾಯ. ಒಂದು ದೇಶದ ಗಟ್ಟಿ ಆತ್ಮನಿರ್ಭರತೆಗೆ ಶಿಕ್ಷಣವೇ ಅಡಿಪಾಯ. ಹಾಗಾಗಿ ನಮ್ಮ ದೇಶ ಹಾಗೂ ನಾಡಿನ ಶೈಕ್ಷಣಿಕ ಅಂತಃಸತ್ವವನ್ನು ವೃದ್ಧಿಸುವ ಶ್ರೇಷ್ಠ ಕಾರ್ಯದಲ್ಲಿ ತೊಡಗಿರುವ ಇಡೀ ಶಿಕ್ಷಕ ಸಮುದಾಯ ಬದುಕಿನ ಯೋಗ್ಯವಾಗಿರುವಂತಹದು. ಸಮೃದ್ಧ ಭಾರತದ ನಿರ್ಮಾಣ ಕಾರ್ಯದಲ್ಲಿ ಸೇವೆಗೈಯುತ್ತಿರುವ ಶಿಕ್ಷಕರನ್ನು ಸಮಾಜ ಸ್ಮರಿಸಿಕೊಳ್ಳಬೇಕು, ಗೌರವಿಸಬೇಕು ಎನ್ನುವ ಬಲವಾದ ಉದ್ದೇಶದಿಂದಲೇ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರು ತಮ್ಮ ಜನ್ಮದಿನವನ್ನು ಶಿಕ್ಷಕರ ದಿನಾಚರಣೆಯಾಗಿ ಅರ್ಥಪೂರ್ಣವಾಗಿ ಸಂಭ್ರಮಿಸುವಂತೆ ಕರೆ ನೀಡಿರುವುದು ಅವರ ತರ್ಕದ ನಿಲುವಿಗೆ ನಿದರ್ಶನವಾಗಿದೆ. ಅವರು ಹೇಳುವಂತೆ ಶಿಕ್ಷಣದಿಂದ ಜ್ಞಾನ, ಜ್ಞಾನದಿಂದ ಶಕ್ತಿ, ಆ ಶಕ್ತಿಯನ್ನು ಪ್ರೀತಿಯ ಭೂಮಿಕೆಯ ಮೇಲೆ ಮನುಕುಲದ ಉದ್ಧಾರಕ್ಕಾಗಿ ಬಳಸಿದ್ದೇ ಆದರೆ ಪೂರ್ಣತೆ ಫಲಿಸುತ್ತದೆ. ಹಾಗಾಗಿ ಒಬ್ಬ ಶಿಕ್ಷಕನಾದವನು ನಮ್ಮನ್ನು ನಾವು ಅರಿತುಕೊಳ್ಳಲು ಬೇಕಾಗುವ ಎಲ್ಲ ಬಗೆಯ ಪರಿಕರಗಳನ್ನು, ಅವಕಾಶಗಳನ್ನು ಕಲ್ಪಿಸಿಕೊಳ್ಳುವಂತಹ ಕಲ್ಪಿಸಿಕೊಡುವಂತಹ ಕೌಶಲ್ಯಧಾರಿಯಾಗಿರಬೇಕು ಎಂದು ಅಭಿಪ್ರಾಯಪಟ್ಟಿದ್ದಾರೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ವಿಶ್ವರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, "Education is a movement. If it does not fulfil its object objectives, it is useless" ಎನ್ನುವ ಮಾತು ನಾವು ಗೌರವದಿಂದ ಸ್ವೀಕರಿಸಿ ಆ ನಿಟ್ಟಿನಲ್ಲಿ ಸಕಾರಾತ್ಮಕ ಹೆಜ್ಜೆ ಇಡಬೇಕಾಗಿದೆ. Today is today's education is passport for future ಎನ್ನುವ ವಿವೇಕವಾಣಿಯಂತೆ ಇವತ್ತಿನ ಶಿಕ್ಷಣ ನಾಳಿನ ಪ್ರಜ್ವಲ ಭವಿಷ್ಯದ ರಹದಾರಿಯಾಗಿರುವಾಗ ಪ್ರತಿ ಹಂತದ ಶಿಕ್ಷಕರು ಅಧ್ಯಯನ, ಅಧ್ಯಾಪನ ಹಾಗೂ ಅನುಪಾಲನವನ್ನು ಮೈಗೂಡಿಸಿಕೊಂಡು ನಿತ್ಯ ನಾವೀನ್ಯತೆಯಿಂದ, ಕಾರ್ಯಬದ್ಧತೆಯಿಂದ, ಸಮರ್ಪಣಾ ಭಾವದ ಸೇವೆಗೈದು ಮೃತ್ಯುವಿನ ನಂತರವೂ ಶಿಷ್ಯ ಬಳಗದ ಹೃದಯದಲ್ಲಿ ಜೀವಂತಿಕೆ ಸಾಧಿಸಬಹುದಾಗಿದೆ. ಇಂತಹ ಸಮರ್ಥ ಶಿಕ್ಷಕರಿಗೆ ಮಾತ್ರ ಇದು ಸಾಧ್ಯ. ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತರಿಂದ ಸತತವಾಗಿ ಮೂವತ್ತೈದು ವರ್ಷಗಳಿಂದ ನಾವು ಶಿಕ್ಷಕ ದಿನಾಚರಣೆಯಲ್ಲಿ ಪಾಲ್ಗೊಳ್ಳುತ್ತಾ ಬಂದಿದ್ದು, ಈ ಸಾಲಿನ ಗುರು ಸಂಭ್ರಮ ನಮ್ಮ ಶ್ರೀಮಠದಲ್ಲಿ ಅರ್ಥಪೂರ್ಣವಾಗಿ ಆಚರಿಸುವಂತಾಗಲು ನಮ್ಮ ಜನಪ್ರಿಯ ಶಾಸಕರಾಗಿರುವಂಥ ಶರಣು ಸಲ್ಗರವರು ಮತ್ತು ತಾಲೂಕಿನ ಶಿಕ್ಷಣ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾಗಿರ್ತಕ್ಕಂಥ ರತ್ನೂರವರು ಮೊದಲಾದವರು ಮೊದಲುಗೊಂಡು ಎಲ್ಲ ಹಂತದ ಅಧಿಕಾರಿ ವರ್ಗ, ವಿವಿಧ ಶೈಕ್ಷಣಿಕ ಸಂಘಟನೆಗಳ ಪ್ರೋತ್ಸಾಹ ದೊರೆತಿರುವುದು ನಮಗೆ ಖುಷಿ ತಂದಿದೆ.
ಎಲ್ಲರ ಬಾಳಿನಲ್ಲಿ ಹಾರಕೂಡ ಚನ್ನಬಸವ ಶಿವಯೋಗಿಗಳ ಆಶೀರ್ವಾದದ ಜಲಧಾರೆ ಹರಿಯುತ್ತಿರಲಿ. ಬಸವ ಕಲ್ಯಾಣ್ ಹುಲಸೂರ್ ಶಿಕ್ಷಕ ವೃಂದದ ಶ್ರಮ ಸಾರ್ಥಕವಾಗಲಿ ಎಂದು ಶುಭ ಹಾರೈಸುತ್ತೇವೆ. ಓಂ ಶಾಂತಿ ಶಾಂತಿ ಶಾಂತಿ.
ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ Shri Harkood S R I H A R K O O D ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ
ಸಬ್ಸ್ಕ್ರೈಬ್ ಮಾಡಿ ಬೆಲ್ಲನ್ನು ಒತ್ತಿರಿ.